ಶುರು ಮಾಡಿ ಸರ್.
ನಮಸ್ಕಾರ ಎಲ್ಲರಿಗೂ. ತುಮಕೂರಿನ ಎಲ್ಲ ಕಲಾಭಿಮಾನಿಗಳಿಗೂ ಸಹ ನಾನು ಡಾಕ್ಟರ್ HB Hiremath, ತುಮಕೂರಿನ ಮನೆಯಾದ ಗಂಗನರಸಿಂಹನ ಒಬ್ಬ ವೈದ್ಯ. ಇದೊಂದು ನಮ್ಮ ಚಲನಚಿತ್ರ ದಾಸರಳ್ಳಿ ಚಲನಚಿತ್ರ ಬಿಡುಗಡೆಯಾಗಿದೆ, ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಈ ಚಿತ್ರವನ್ನು ನನ್ನ ಸ್ನೇಹಿತನಾದ ಉಮೇಶ್ ಅವರೊಬ್ಬರು ಉದ್ಯಮಿಗಳು, ಶಿವಮೊಗ್ಗದವರು ಮತ್ತು ಕಲಾವಿದರು, ಅವರು ಈ ಚಿತ್ರವನ್ನು ನಿರ್ಮಾಪಕ ಮಾಡಿದ್ದಾರೆ. ಹಾಗೂ ಒಂದು ನಿಪುಣನಾದ ಕಪಿಲ್ ಶ್ರೀನಿವಾಸ್ ಅವರು ಇದನ್ನು ಈ ಚಿತ್ರದ ಒಂದು ನಿರ್ದೇಶನವನ್ನು ಇದು ಮಾಡಿದ್ದಾರೆ. ಈ ಚಿತ್ರದಲ್ಲಿ ಪೋಷಕ ಕಲಾವಿದರಾದ 150 ಜನಕ್ಕೂ ಹೆಚ್ಚಿನ ಜನಗಳು ಸಹ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರದಲ್ಲಿ ಸಹ ನನ್ನದು ಒಂದು ಚಿಕ್ಕದೊಂದು ಪಾತ್ರ ಇದೆ. ನಮ್ಮ ತುಮಕೂರಿನ ಹಲವಾರು ಕಲಾವಿದರು ಸಹ ಈ ನಮ್ಮ ಈ ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ನಮ್ಮ ತುಮಕೂರಿನಾದ ನಮ್ಮ ನಾಗರಾಜ್ ಅವರು ಸಹ ಈ ಚಲನಚಿತ್ರ ನಟಿಸಿದ್ದಾರೆ. ಹಾಗೂ ನಮ್ಮ ರಫೀಕ್ ಅವರು ಸಹ ಈ ಚಲನಚಿತ್ರ ನಟಿಸಿದ್ದಾರೆ. ಇದು ಒಂದು ನೈಜ ಕಥೆ ಒಂದು ಈ ದಾಸರಳ್ಳಿ. ಈ ದಾಸರಳ್ಳಿ ಚಿತ್ರದಲ್ಲಿ ಒಂದು ಈ ನಮ್ಮ ದೇಶದ ಪ್ರಪಂಚದಲ್ಲಿ ಏನು ನಡೀತಾ ಇದೆ, ಅದು ಒಂದು ಹಳ್ಳಿ ಮುಗ್ಧ ಜನದಲ್ಲಿ ಒಂದು ಕುಡಿದ್ರಿಂದ ಏನು ಒಂದು ಜನ ಇವತ್ತು ಹಾಳಾಗ್ತಿದ್ದಾರೆ, ಅದರ ಬಗ್ಗೆ ಒಂದು ನಾವು ಈ ಚಿತ್ರವನ್ನು ಒಂದು ತೆಗೆದಿದ್ದೀವಿ. ಅದನ್ನು ನೀವೆಲ್ಲರೂ ಬಂದು ಈ ನಮ್ಮ ತುಮಕೂರಿನ ಜೈ ಭಾರತ್ ಚಿತ್ರಮಂದಿರದಲ್ಲಿ ಇವತ್ತಿನ ಪ್ರದರ್ಶನಗೊಳ್ತಿದೆ. ಈ ಚಿತ್ರವನ್ನು ನೀವು ನೋಡಿ ಆನಂದಿಸಿರಿ. ಅದರ ನಿಮ್ಮ ಸ್ನೇಹಿತರಿಗೂ ಮತ್ತು ಎಲ್ಲ ನಿಮ್ಮ ಬಂಧುಗಳಿಗೂ ಸಹ ಈ ಚಲನಚಿತ್ರಕ್ಕೆ ಆಗಮಿಸಬೇಕು ನಾನು ನಿಮಗೆ ಕೋರಿಕೊಳ್ತೇನೆ. ನಮಸ್ಕಾರ.
ತುಮಕೂರಿನ ನಾಗರಿಕ ಬಂಧುಗಳೇ, ಈ ನಮ್ಮ ಸಮಾಜದಲ್ಲಿ ನಡೀತಿರುವ ನೈಜ ಘಟನೆಯನ್ನು ಆಧರಿಸಿ ದಾಸರಳ್ಳಿ ಚಿತ್ರವನ್ನು ಪ್ರದರ್ಶಿಸಲಿಕ್ಕೆ ಈ ಜೈ ಭಾರತ್ ಥಿಯೇಟರ್ನಲ್ಲಿ ಬಿಡುಗಡೆ ಇವತ್ತು ಮಾಡಿದ್ದೇವೆ. ದಯಮಾಡಿ ಎಲ್ಲ ನಾಗರಿಕ ಬಂಧುಗಳು ಕುಟುಂಬ ಸಮೇತರಾಗಿ ಬಂದು ಚಲನಚಿತ್ರವನ್ನು ವೀಕ್ಷಿಸಿ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯನ್ನು ಮನವಿ ಮಾಡಿಕೊಳ್ಳುತ್ತಿದ್ದೇವೆ.
ನಾಳೆ ನಮಗೂ ಹೀಗೆ ಮದುವೆ ಆಗುತ್ತೆ ಅಲ್ವಾ?
ನಾಳೆ ನಮ್ದು ಹೀಗೆ ಆಗುತ್ತೆ.
ಈ ಹಾಳಾದ ಕುಡ್ತಿದ್ರಿಂದ ನನ್ನ ಎರಡು ಕಿಡ್ನಿಗಳು ಡ್ಯಾಮೇಜ್ ಆಗ್ಬಿಟ್ಟಿದಾವೆ.
ಹಾ, ಏನ್ರಪ್ಪ, ಅಪರೂಪಕ್ಕೆ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಿ? ನನ್ಗಂತೂ ನಂಬಕ್ಕಾಗ್ತಿಲ್ಲಪ್ಪ. ನಮ್ ದಾಸರಳ್ಳಿಗೆ ಒಳ್ಳೆ ಕಾಲ ಬಂತ್ರಪ್ಪ. ನಿಮ್ಗೆಲ್ಲ ಒಳ್ಳೇದಾಗ್ಲಪ್ಪ. ಮಂಗಳಾರತಿ ತಗೊಳ್ಳಿ.
ಸರ್ ನಮಸ್ತೆ.
ಏನು ಪ್ರಚಾರ ಮಾಡ್ಸೋದು ನಾವು ಅಂದ್ರೆ?
ಬರತ್ತೋಳಿ, ಜನ ಬರಲ್ಲ.
ಸರ್, ದಾಸರಳ್ಳಿ ಫಿಲಮ್ ಹೇಗಿದೆ?
Super
super film super.
ತುಂಬಾ
ಕುಡುಕರಿಗೆ ಇದು ಹೇಳ್ ಮಾಡಿಸ್ಕೊಟ್ಟಿದ್ದ ಪಾಠ. ಕುಡಿತದಿಂದ ಏನೇನು ಅನಾಹುತ ಆಗುತ್ತೆ, ಹೆಂಡತಿ ಮಕ್ಕಳು ಏನೇನು ಆಗ್ತಾರೆ ಅನ್ನೋದೆಲ್ಲ ಇದರಲ್ಲಿ ನೋಡಿ ತಿಳ್ಕೊಂಬೋದು. ಫಿಲಮ್ ಚೆನ್ನಾಗೈತೆ, ನೋಡ್ಬೋದು. ಜನಕ್ಕೆ ಬುದ್ಧಿ ಕಲ್ತ್ಕೊಳಕ್ಕೆ ಇದೊಂದು ಒಳ್ಳೆ ಪಾಠ.
Okay sir.
Movie ತುಂಬ ಚೆನ್ನಾಗಿದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗ್ತಾ ಇದೆ, ಕುಡಿತದಿಂದ ಏನೇನು ದುಷ್ಪರಿಣಾಮಗಳು ಆಗ್ತಾ ಇದಾವೆ ಅಂತ. ಇದನ್ನು ದಯವಿಟ್ಟು ಎಲ್ಲರೂ ನೋಡಬೇಕು. ಒಳ್ಳೆ ಮೂವಿ.
ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಈ ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಮಾಡ್ತೀರಾ. ನಾನು ಇದರೊಳಗೆ ಒಂದು ಪಾತ್ರ ಮಾಡಿದ್ದೀನಿ. ಆ ಪಾತ್ರ ಅಂತಂದರೆ ಸಮಾಜ ಸೇವಕ ಪಾತ್ರ. ನಾವು ಸಮಾಜ ಸೇವಕ ಆಗಿದ್ದು ಜನಗಳಲ್ಲಿ ದಿನ ನಡೀತಿರೋದ ಒಂದು ನೈಜ ಘಟನೆಗಳನ್ನು ಆರಿಸ್ಕೊಂಡು ಅವರಿಗೆ ಬುದ್ಧಿವಾದ ಹೇಳಿ ಕೊನೆಗೆ ಒಂದು ರೂಪದಲ್ಲಿ ಅವ್ರನ್ನ ತರ್ತೀವಿ. ಅದು ನಮ್ಮ ಮಹಾತ್ಮ ಗಾಂಧಿಯದ್ದು. ನಾವು ಹೇಳ್ದಂಗೆ ಹಳ್ಳಿ ಆದ್ರೇನು, ಡೆಲ್ಲಿ ಆದ್ರೇನು ಎಲ್ಲ ಒಂದೇ ವಿಷಯ ಅಂದ್ಬಿಟ್ಟು ನಮ್ಮ ಅಣ್ಣವರು 40 ವರ್ಷದಿಂದ ನೀಡಿದ್ದಾರೆ. ನಮ್ಗೆ ಏನೇ ಆಗಲಿ ಒಂದು ವೆಹಿಕಲ್ಸಲ್ಲಿ ನಾವು ಓಡಿಸ್ಬೋದು. ಆ ವೆಹಿಕಲ್ಸ್ ನಮ್ಮ ಹಿಡ್ದಲ್ಲಿ ನಾವು ಓಡಿಸಿದ್ರೆ ನಾವು ಎಷ್ಟು ದೂರ ಆದರೂ ಹೋಗ್ಬೋದು, ಬೈಕ್ ಆಗ್ಬೋದು ಇಲ್ಲ ಕಾರ್ ಆಗ್ಬೋದು. ಅದೇ ರೀತಿ ಅಷ್ಟೇ, ನಮ್ಮ ಸರ್ಕಾರ ಯಾರೇ ಆಗಲಿ ಬಂದು ಎಕ್ಸೈಸ್ ಮಿನಿಸ್ಟರ್ ಸಹ ಬಿಡ್ಸೋಕ್ಕಾಗಲ್ಲ. ಅದೇನಾದ್ರು ಕುಡ್ತಾ ಬಿಡ್ಸೋಕೆ ಹೋಗ್ಬಿಟ್ರೆ ಕೊನೆಗೆ ಇನ್ನೊಂಥರ ಬೇರೆ ಬೇರೆ ಥರ ಹೋಗ್ತದೆ. ಅದಕ್ಕೆಲ್ಲ ಒಂದು ಕಟ್ಟಪಾಡು ಮಾಡಿದ್ದೆ, ಲೈಸೆನ್ಸ್ ಥರ ಎಲ್ಲ ಮಾಡಿದೆ. ಆದರೂ ಸಹ ಜನ ಏನು ಗೊತ್ತಾ, ನಮ್ಮ ಕುಡ್ತಕ್ಕೆ ನಾವು ದಾಸರಾಗಬಾರ್ದು. ಆ ಕುಡ್ತನ ಒಂದು ಲಿಮಿಟಲ್ಲಿ ಇಟ್ಕೊಂಡು ನಾವು ಜೀವನ ಸಾಗಿಸ್ಬೇಕು. ಯಾರು ಸಹ ಇದಕ್ಕೆ ದಾಸರಾಗಬೇಡಿ ಅಂತ ಮತ್ತು ನಾನು ಈ ಚಲನಚಿತ್ರದ ಒಬ್ಬ ಕಲಾವಿದನಾಗಿ ನಿಮ್ಮ ಕೇಳ್ಕೊಳ್ತೀನಿ.
ತುಮಕೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತುಮಕೂರು ಜನತೆನೇ, ನೀವೆಲ್ಲ ಬಂದು ಈ ಚಿತ್ರ ನೋಡಬೇಕು, ಪ್ರೋತ್ಸಾಹ ಮಾಡಬೇಕು. ನಾವು ಒಂದು 150 ಜನ ಕಲಾವಿದರುಗಳಿಗಾಗಿ ನಾವು ಸೇರಿ ಮಾಡಿದ್ದೀವಿ. ಅವರಿಗೆ ನೀವೊಂದು ಬಂದು ನೋಡಿದ್ರೆ, ನಮಗೆ ಪ್ರೋತ್ಸಾಹ ಕೊಟ್ಟರೆ ಮತ್ತೆ ಅವ್ರಿಗೆ ಇನ್ನೊಂದು ನಮಗೆ ಸ್ಫೂರ್ತಿ ಬರ್ತದೆ. ಮತ್ತೆ ಇನ್ನು ಬೇರೆ ಫಿಲಮ್, ಇನ್ನೂ ಒಳ್ಳೊಳ್ಳೆ ಬೇರೆ ಬೇರೆ ಒಂದು ಏನಿದೆ ಅದನ್ನು ನಾವು ನೈತಿಕತೆನ ನಾವು ಜನಕ್ಕೆ ಕೊಡಬೇಕು ಅಂತ ಬರ್ತದೆ. ನೀವೆಲ್ಲ ಸಹಕರಿಸಿ, ನಿಮಗೆಲ್ಲರಿಗೂ ಧನ್ಯವಾದಗಳು.
ಸರ್, ಫಿಲಮ್ ಹೇಗಿದೆ?
ಫಿಲಮ್ ಚೆನ್ನಾಗಿದೆ. ಈ ಕಥೆನ ಅರ್ಥ ಮಾಡ್ಕೊಂಡ್ರೆ ಕುಡಿಯೋರು ಕುಡ್ತಾ ನಿಲ್ಲಿಸ್ಬಿಟ್ಟು ಸಂಸಾರ ಚೆನ್ನಾಗಿ ನಡೆಸ್ತಾರೆ, ಬಾಳಿ ಬದುಕ್ತಾರೆ, ದೇಶ ಉದ್ಧಾರ ಆಗುತ್ತೆ.
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿತ್ತು. ಎಲ್ಲ ಅವರು ಕುಡಿಯೋದೆಲ್ಲ ಬಿಟ್ಟು ಸಂಸಾರ ನಮ್ಮದು ಅಂತ ನೋಡಿಕೊಂಡ್ರೆ ಅವ್ರ ಮನೆಯೂ ಚೆನ್ನಾಗಿರುತ್ತೆ, ಅವ್ರ ಸಂಸಾರನೂ ಚೆನ್ನಾಗಿರುತ್ತೆ.
ಧನ್ಯವಾದಗಳು. Hi madam.
ತುಂಬ ಚೆನ್ನಾಗಿತ್ತು ಫಿಲಮು. ಆ್ಯಕ್ಚುಲಿ ಇದರಿಂದ ಎಲ್ಲ ಪಾಠ ಕಲಿಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಜನತೆನಲ್ಲಿ. ಈ ಸಿನಿಮಾ ನೋಡಿ ಎಲ್ಲರೂ, ಒಂದು ಒಳ್ಳೆ ಮಾರ್ಗದರ್ಶನ ಇದೆ ಇದರಲ್ಲಿ. ಆ್ಯಕ್ಚುಲಿ ಪ್ರತಿಯೊಬ್ಬರೂ ಕುಡಿತ ಚಟದಿಂದ ಎಲ್ಲ ಆಚೆ ಬರ್ತೀರಂತ ಹೇಳ್ಬಿಟ್ಟು ಕೇಳ್ಕೊಂಡ್ಬಿಟ್ಟು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.
ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಕುಡಿದು ಹಾಳಾಗ್ತಿದ್ವಿ, ಅದನ್ನು ಮಾರ್ಗದರ್ಶನ ತೋರಿಸಿ ಎಲ್ಲ ದೊಡ್ಡ ದೊಡ್ಡವ್ರು ಸೇರಿ ಕುಡಿದು ಹಾಳಾಗಬೇಡಿ ಅಂತ ಒಂದು ಸನ್ಮಾರ್ಗಕ್ಕೆ ತಂದರು. ಆದ್ದರಿಂದ ನಮ್ಮ ಸಂಸಾರಗಳು ಉಳಿತವೆ. ಕುಡಿದು ಹಾಳಾಗೋದು ಒಂದು ದೊಡ್ಡ ತಪ್ಪು. ಅದು ಕುಡಿದು ಹಾಳಾಗೋದಂಥ ಕೆಟ್ಟ ಕೆಲಸ ಮಾಡೋದು ಬೇಡ, ಚೆನ್ನಾಗಿರಬೇಕು. ಇದೇ ನಮ್ಮ ಆರೈಕೆ.
ಐಡಿಯಾ ಭಾಳ ಚೆನ್ನಾಗಿದೆ ಮೂವಿದು.
ಹ್ಞೂ ಸರ್.
ಈ ಎಲ್ಲ ಹಳ್ಳಿಗಳಲ್ಲಿ ಆ್ಯಕ್ಚುಲಿ ಇದು ರಿಯಾಲಿಟಿ ಇದು. ಸೊ ಇದು ಜನಗಳಿಗೆ ಹೋಗಬೇಕು and they should start implementing. ಅವರೆಲ್ಲ ಕುಡಿಯೋದನ್ನು ಬಿಟ್ಟು ಹೇಗೆ ನಾವು ಮುಂದುವರಿಬೇಕು ಅಂತ ಬರಬೇಕು. ಹಾಗೆ ಯಂಗ್ಸ್ಟರ್ಸ್ಗೂ ನಾವು ಆಚೆ ಹೋದ್ರೂ ನಮ್ಮ ಹಳ್ಳಿನ, ನಾವು ಹುಟ್ಟಿದ ಊರನ್ನ ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದು ಒಂದು ಥಾಟ್ ಪ್ರೊಸೆಸ್ ಡೆವಲಪ್ ಮಾಡಿದ್ರೆ ನಮ್ಮ ಭಾರತ ತುಂಬ ಉತ್ತಮ ಸ್ಥಿತಿಗೆ ಬರುತ್ತೆ.
ಧನ್ಯವಾದಗಳು.
ಚೆನ್ನಾಗಿದೆ, ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಎಲ್ಲರಿಗೂ ಗೊತ್ತಾಗಬೇಕು, ಚೆನ್ನಾಗಿದೆ.
ಧನ್ಯವಾದ.